ಎಸ್ಕೆ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ಲರಿಗೂ ಕೊನೆ ಸೋಮವಾರದ ಶುಭಾಶಯಗಳು ಮತ್ತು ಕಾರ್ತಿಕ ಮಾಸದ ಶುಭಾಶಯಗಳೊಂದಿಗೆ ವರ್ಷ ವರ್ಷ ಈ ವರ್ಷವೂ ಅದ್ಧೂರಿಯಾಗಿ ಕಾರ್ತಿಕ ಮಾಸವನ್ನು ಆಚರಣೆ ಮಾಡ್ತಾ ಇದ್ದಾರೆ ಇಲ್ಲಿನ ಪ್ರಧಾನ ಅರ್ಚಕರಾದಂಥ ಕುಮಾರಸ್ವಾಮೀಜಿಗಳು ಮತ್ತು ಅವರ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಕ್ತಾದಿಗಳಿಗೆ ದೇವರ ಆಶೀರ್ವಾದ ಕೊಡಲಿ ಅಂತ ಕೋರ್ತಾ ಇದ್ದೀವಿ ಮತ್ತು ನಮ್ಮ ಮುಳುಬಾಲ್ ತಾಲೂಕಿನ ಒಕ್ಕಲಿಗರ ಜಾಗೃತಿ ಸಂಘದಿಂದ ಈ ಒಂದು ಈ ಒಂದು ಕಾರ್ಯಕ್ರಮ ಅಮ್ಮಕೊಂಡಿದ್ದೀವಿ ಪ್ರಸಾದ ವಿನಿಮಯ ಸಂಜೆ ಸುಮಾರು ಹದಿನೇಳು ವರ್ಷದಿಂದ ಈ ಒಂದು ಕಾರ್ಯಕ್ರಮ ನಡ್ಕೊಂಡು ಇದೆ ಈ ಒಂದು ಈ ಒಂದು ಕಾರ್ಯಕ್ರಮದ ರೂವಾರೆಗಳಾದಂಥ ನಮ್ಮ ತಂದೆಯವರು ಎನ್ ವೆಂಕಟಪ್ಪನವರು ಅವರು ನಿವೃತ್ತಿ ಬೆಸ್ಕಾಂ ಅವರು ಅವರು ಸಹ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ ಮತ್ತು ನಮ್ಮ ಭಾವ ಆದಂಥ ಆನಂದ್ ಮಾಶ್ಟ್ರವರು ಅಡ್ವೊಕೇ ಅವರು ಟೀಚರು ಮತ್ತು ನಮ್ಮ ಅಕ್ಕ ಅವರು ಮತ್ತು ನನ್ನ ಸ್ನೇಹಿತರು ಮತ್ತು ನಮ್ಮ ಮಾವಾದಂಥ ಕೃಷ್ಣಮೂರ್ತಿ ಮಾವರು ಬಂದಿದ್ದಾರೆ ನಮ್ಮ ಭೋಗೇಶ್ ನಮ್ಮ ಸ್ನೇಹಿತರು ನಮ್ಮ ಮನು ಕುಮಾರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಶಿವವರು ನಾಗೇಂದ್ರ ಅವರು ಮತ್ತು ನಮ್ಮ ಇನ್ನೊಬ್ಬ ಸ್ನೇಹಿತರಾದಂಥ ಪೇರಂಪ ಮರುಸೂತ್ನಿ ಮನ್ ಮನು ಅವರು ಇವರೆಲ್ಲೂ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಪ್ರಸಾದ ವಿನಿಮಯವನ್ನು ಅದ್ಧೂರವಾಗಿ ನಡೆಸ್ಕೊಂಡಿದ್ದಾರೆ ಎಲ್ಲರಿಗೂ ನನ್ನ ಹೃದಯಪೂರ್ವ ವಂದನೆಗಳನ್ನು ಹೇಳ್ತಾ ಇದ್ದೀನಿ ಮತ್ತು ಕೊನೆಯ ಕಾರ್ತಿಕ ಮಾಸದ ಎಲ್ಲರಿಗೂ ಶುಭಾಶಯಗಳು ದೇವರು ಆ ಪರಮಾತ್ಮ ಆಯುಷ್ವ ಆರೋಗ್ಯ ಕೊಟ್ಟು ಎಲ್ಲ ಭಕ್ತಾದಿಗಳನ್ನು ಕಾಪಾಡಲಿ ಅಂತ ವಿನಂತಿ

పుట్టినందుకు ఏమి పుణ్యమురామము ఏమి కాయముయము ఎందుకై పుట్టి జాతికి సమరపడి మరి చెబల మమ్మెలో ఏమి జన్మము ఏమి పాప శ్రీ జన్మము పుట్టినందుకు ఏమి పుణ్యమురా it's <laughs> now 아빠가 데리러